ಅವ್ರು ಮುಂಚೆ ನಮ್ಮ ತಂದೆಯರಿದ್ದರು, ಪೂಜೆ ಆಗ್ತಾಯಿತ್ತು, ಇಲ್ಲಿ ಮಾಡ್ತಾಯಿದ್ರು ಅಂದರು. ಆಗ ಕೊನೆ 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 ಕೊನೆಗೆ ಅವು ಹಾಳು ಬಿದ್ದೋತು.
ಕಾಲದ ಜೊತೆಗೆ ಎಲ್ಲವೂ ಮಣ್ಣಾಗ್ತದೆ. ಹೌದೌದು, ಯಾರಾದ್ರೂ ಒಬ್ರು ಮುಂದೆ ಬರಬೇಕು.
ಅಲ್ಪ ಹಾಂ ಯಾರು ಅವ್ರ ಮುಂದೆ ನಿಂತು ಅಲ್ಪ ಸ್ವಲ್ಪ ಮಾಡ್ತೀನಿ ಅಂದರೆ.
ಇಲ್ಲಿ ಮಾತುಗಳು ಮಾತಾಡೋದೇ ಕಷ್ಟ ಆಗ್ತದೆ. ಗರ್ಭಗೃಹದ ಭಾಗ ಇಲ್ಲ. ಆ ಸಂರಕ್ಷಣೆಯ ಆ ಒಂದು ಸರ್ಕಾರದ ವ್ಯಾಪ್ತಿಯೊಳಗೆ ತಗೊಂಡ್ರೆ ಸುತ್ತೆಲ್ಲ ಬಾವಲಿಗಳು ಮನೆ ಮಾಡ್ಕೊಂಡಿವೆ, ಇದನ್ನು ಹಾರಿಕೊಂಡು ಹೋಗ್ತಾ ಇವೆ.
Kashipura ದೇವಸ್ಥಾನ
ದೇವಸ್ಥಾನ ನೋಡ್ಲಿಕ್ಕೆ ಬಂದ್ವಿ ನಾವು. ಈ ಕಡೆಯಿಂದ ಹೋಗ್ತಿದ್ವು, ಅವರ ಆ ಕಡೆಯಿಂದ.
ಊರೊಳಗೆ ಒಂದೈತಿ ಇಲ್ಲಿ, ಅಡಗೂರೊಳಗೆ. ಅದು ಕೃಷ್ಣ, ಕೃಷ್ಣಂದು ಕೃಷ್ಣ ಅಡಗೂರು ಊರೊಳಗೆ ಐತೆ.
ಬೆಳವಾಡಿ ವೀರನಾರಾಯಣ. ಹಾ, ಹೌದಾ?
ಹ್ಮ್, ಕೃಷ್ಣ ಕೊಳದಕ್ಕೆ ನಿಂತಿದ್ದು ಅದೆಲ್ಲ ಮತ್ತೇನೋ ತಂದಿಟ್ಟಿದಾರಂತೆ. ಅದೇನು ನಾವು ಒಳಗಡೆ ಹೋಗಿಲ್ಲ, ನಾವು ಒಳಗಡೆ ಅಡಗೂರಲ್ಲೇ.
ಎಲ್ಲಿ ಅದು?
ಇದೆ ಇದೆ, ನಾವೀಗ ಹೋಗುದೇ.
ಇದೆಯಾ? ಹಾ ಹಾ
ಹಾ, ನೀವು ಹೋಗಿ ಅಲ್ಲಿ.
ಇದೇನ್ ಗೊತ್ತಾ, ಅಲ್ಲಿ ಒಂದು ಕೆರೆ ಉಂಟು, Kashipura ಕೆರೆ.
ಹಾ ಹಾ
ಆ ಕೆರೆಯಲ್ಲಿ ಈಗ ನೀರು ತುಂಬಿದ್ರಿಂದ ನಮ್ಗೆ
ಇದೇ Kashipura ಕೆರೆ ಸರ್.
ಹಾ ಹಾ ಹಾ
ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ.
ಇದು ಕೆರೆ ಏರಿ ಆ ಕಡೆ ಇದೆ,
ಈ ಕಡೆಯಿಂದ.
ಹಾ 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 ಆಯ್ತು ಆಯ್ತು ಆಯ್ತು.
ನೀರ್ ಈ ಕಡೆಗೆ ಬಂದೈತೆ. ನೀವ್ ಈ ಕಡೆಯಿಂದ ಹೋಗಕ್ಕಾಗಲ್ಲ, ನೀವು ಫ್ರಂಟ್ ಅಲ್ಲಿ ಹೋಗ್ಬೇಕು, ಏರಿ ಈ ಕಡೆಯಿಂದ. ಅವಾಗ ನೀವು ದೇವಸ್ಥಾನ ನೋಡಿ ಎಲ್ಲ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ, ಓಕೆನಾ?
ಹ್ಮ್ ಸರಿ.
ನೀವು ಇಲ್ಲಾಸಿ ರೋಡಲ್ಲೇ ಹೋಗ್ಬಿಟ್ಟು ಅಲ್ಲೇ ಅಲ್ಲಿ ಬರ್ತಾವ.
ಕೆರೆ ವಿಶ್ವಾಸಣ್ಣ, ಕೆರೆ ನೀರು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ಹಂಪಿಯಲ್ಲಿ ಸುತ್ತಾಡ್ತಾ ಇದ್ದೆವು. ಈಗಾಗಲೇ ಒಂದು ಹದಿನೈದು ಎಪಿಸೋಡ್ ತನಕ ಹಂಪಿಯನ್ನು ತೋರಿಸುವ ಪ್ರಯತ್ನವನ್ನು ಪಟ್ಟಿದ್ದೆ. ಈಗ ಅದಾದ ನಂತರ ತುಂಬಾ ಸಮಯದ ನಂತರ ನನ್ನ ಮನಸ್ಸಿನಲ್ಲಿ ಉಳ್ಕೊಂಡಿದ್ದ ಒಂದು ಸ್ಥಳ ಇತ್ತು. ಆ ಸ್ಥಳಕ್ಕೆ ಬರಬೇಕು ಅಂತ ಈಗ ಕಾಲ ಅವಕಾಶ ಸಿಕ್ಕಿತು, ಹಾಗೆ ಬಂದಿದ್ದೇನೆ. ಈ ಬೋರ್ಡ್ ಕಾಣ್ತಾ ಇರ್ಬೋದು. ಹಾಸನ ಜಿಲ್ಲೆಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಅಡಗೂರು ಎನ್ನುವ ಸ್ಥಳಕ್ಕೆ ನಾವು ಬಂದಿದ್ದೇವೆ. ತುಂಬಾ ಅದ್ಭುತವಾದ ಪ್ರಕೃತಿ ರಮಣೀಯವಾದ ಸ್ಥಳ. ಈ ಸ್ಥಳದ ಸೌಂದರ್ಯ ಅದ್ಭುತವಾದದ್ದು. ನಾನು ಅದನ್ನು ನಿಮಗೆ ವಿಶೇಷವಾಗಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ, ಈ ಸ್ಥಳ ಹೇಗಿದೆ ಅಂತ. ಸ್ನೇಹಿತರೆ, ಇಲ್ಲಿನ ಈ ಅಡಗೂರಿನಲ್ಲಿ Kashipura ಎನ್ನುವಂತಹ ಒಂದು ಸ್ಥಳ ಇದೆ. ನಾವಲ್ಲಿ ಕಾರ್ ಪಾರ್ಕ್ ಮಾಡಿದ್ದೇವೆ. ಅದರ ನಂತರ ಒಂದು ಸ್ವಲ್ಪ ಇಳ್ಕೊಂಡು ಹೋದ್ರೆ, ಕಾಲುದಾರಿಯಲ್ಲಿ ಇಳ್ಕೊಂಡು ಹೋದ್ರೆ ನಮಗೆ ಆ Kashipura ಅನ್ನುವ ಊರು ಸಿಗ್ತದೆ. ಆ Kashipura, ಆ ಹೆಸರು ಕೇಳುವಾಗಲೇ ಅದೆಷ್ಟು ಸುಂದರವಾಗಿದೆ ಅಲ್ವಾ. ಇದೊಂದು ನಾವು ಆಧುನಿಕರು ಮರ್ತಂತಹ ಒಂದು ಸ್ಥಳ ಇದು. ಅದೆಷ್ಟೋ ವರ್ಷಗಳಿಂದ, ನೂರಾರು ಅಥವಾ ಸಾವಿರ ವರ್ಷವೋ ಆಗಿರ್ಬೋದು, ಅಷ್ಟು ವರ್ಷದಿಂದ ಒಂದು ವಿದ್ಯಾ ಕೇಂದ್ರವಾಗಿ ಆ ನಮಗೆ ನಳಂದ, ತಕ್ಷಶಿಲೆ ಅಂತಹ ಯೂನಿವರ್ಸಿಟಿಗಳು ನಮ್ಮ ದೇಶದಲ್ಲಿ ಇದ್ದವು ಅನ್ನೋದು ನಮಗೆಲ್ಲರಿಗೆ ತಿಳಿದಿದೆ. ಅದೇ ರೀತಿ ಕರ್ನಾಟಕದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಒಂದು ಸುಂದರವಾದ ಒಂದು ವಿದ್ಯಾ ಕೇಂದ್ರ ಇತ್ತು. ಅದೇ ಈ Kashipura. ಆ Kashipura ದೇವಸ್ಥಾನದ ಸ್ಥಿತಿ, ದೇವಸ್ಥಾನ ಅಲ್ಲ, ಅದೊಂದು ವಿದ್ಯಾ ಕೇಂದ್ರ. ದೇವಾಲಯಗಳು ಇವೆ. ರಾಜ್ಯದ ವಿವಿಧ ಕಡೆಗಳಿಂದ ಏನು ವಿದ್ಯಾರ್ಥಿಗಳು ವಿದ್ಯಾರ್ಜನೆಗಾಗಿ ಬರ್ತಿದ್ದಂತಹ ಒಂದು ಸ್ಥಳ ಅದು. ಈಗ ನಾವು ಆ ಸ್ಥಳಕ್ಕೆ ಹೋಗುವ, ಅಲ್ಲಿ ಆ ಸ್ಥಳ ಈಗ ಹೇಗಿದೆ, ಈಗ ಆ ಸ್ಥಳದ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕಾಗಿ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಕಾಲುದಾರಿ, ಸಣ್ಣ ಕಾಲುದಾರಿ, ತುಂಬಾ ಒಳಗಿದೆ ಈ ಪ್ರದೇಶ, ಹುಡ್ಕೊಂಡು ಬರಬೇಕು. ಒಂದು ನನಗೆ ತಿಳಿದಂತಹ ಮಾಹಿತಿಗಳನ್ನು ಹಂಚಿಕೊಳ್ಳುವ ಪ್ರಯತ್ನ ಪಡ್ತೇನೆ. ಮುಂದುವರಿಯುವ, ಇರ್ಲಿ.
ಹಾಗೆ Kashipura ಕೆರೆ ಅನ್ನೋದಿದೆ. Kashipura ಕೆರೆಯ ಪಕ್ಕದಲ್ಲಿ ನಡೆದ್ರೆ ಒಂದು ಕಾಡಿನ ಮಧ್ಯೆ, ಕಾಡು ಅಂತ ಹೇಳಲಿಕ್ಕಾಗುದಿಲ್ಲ, ತೋಟ ಇರ್ಬೋದು, ಅದರ ನಡುವೆ ಒಂದು ದೇವಾಲಯದ ರೀತಿಯಲ್ಲಿರುವ ಒಂದು ನಿರ್ಮಾಣ ಇದೆ. ಆ ನಿರ್ಮಾಣದ ಹತ್ರ ತಲುಪ್ತಾ ಇದ್ದೇವೆ. ಇದು Kashipura ಕೆರೆ ಅಂತ. ಹಿಂದೆ ಈ ಗ್ರಾಮಕ್ಕೆ, ಈ ಸ್ಥಳಕ್ಕೆ ಪೂರ್ತಿ Kashipura ಅನ್ನುವ ಹೆಸರಿತ್ತು. ಈಗ ಇನ್ ಅಂಥ ಒಂದು ಊರೇನು ಇಲ್ಲ ಇಲ್ಲಿ. ಆದರೆ ಈ ಒಂದು ಕೆರೆ ಮಾತ್ರ ಉಳ್ಕೊಂಡಿದೆ. ಈ ಕೆರೆ Kashipura ಕೆರೆ ಅಂತ. ಆ ಹೆಸರು Kashipura ಅನ್ನುವ ಹೆಸರು ಎಷ್ಟು ಸುಂದರವಾಗಿದೆ, ಅಷ್ಟೇ ಸುಂದರವಾದ ಸ್ಥಳ ಇದು. ಕೆರೆಯ ಪಕ್ಕದಲ್ಲಿ ಮುಂದುವರೆದ್ರೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನಾವು ಹೋಗ್ಬೇಕಾದ ಸ್ಥಳ ಅದು. ಕೆರೆಯ ನೇರ ಮುಂದ್ಗಡೆ ಇರುವಂಥದ್ದು. ಇದು ಒಂದು ಕಾಲದಲ್ಲಿ ಅದ್ಭುತವಾದ ವಿದ್ಯಾಕೇಂದ್ರ. ನಮ್ಮ ಕರ್ನಾಟಕದ ಕನ್ನಡ ಜನತೆಯು ಬಂದು ಕಲೀತಿದ್ದ, ಅಂದ್ರೆ ವಸತಿ ಇದ್ದಂತಹ ವಿದ್ಯಾಕೇಂದ್ರ. ಇಲ್ಲಿ ಆ, ನಾನು ತಿಳ್ಕೊಂಡ ಪ್ರಕಾರ ಸುಮಾರು ನೂರೈವತ್ತು ವರ್ಷಗಳ ಹಿಂದಿನವರೆಗೂ ಇಲ್ಲಿ ವಿದ್ಯಾರ್ಜನೆ ಮಾಡಲಿಕ್ಕೆ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಒಂದು ವಿಶ್ವವಿದ್ಯಾಲಯ ಅಂತ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಇಲ್ಲಿ ನಾವು ಇನ್ನೊಂದು ವಿಚಾರವನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಅದೇನಂದ್ರೆ, ಈ ಸ್ಥಳ ಯಾವುದೇ ಆರ್ಕಿಯಾಲಜಿಕಲ್ ಎ ಎಸ್ I ಅಂಡರ ಅಥವಾ ಯಾವುದು ಸರ್ಕಾರದ ಸಂರಕ್ಷಣೆಯಲ್ಲಿ ಏನು ಇಲ್ಲದಂತಹ ಸ್ಥಳ ಅಂತ ಯಾವುದೇ ಕುರುಹುಗಳಿಲ್ಲಿ ಕಾಣ್ತಾ ಇಲ್ಲ. ಸಾಮಾನ್ಯವಾಗಿ ಇಂಥ ಜಾಗಗಳನ್ನು ಸರ್ಕಾರದವರು ಗಮನಿಸಿ ಅದರ ಪ್ರಾಮುಖ್ಯತೆಯನ್ನು ಅರಿತು ಅದಕ್ಕೆ ಬೇಕಾದ ರಕ್ಷಣೆಯನ್ನು, ಯಾಕಂದರೆ ಈ ಸ್ಥಳ ನೋಡಿ, ಇದೊಂದು ಒಂದು ಎಕರೆ ಜಾಗದಲ್ಲಿ ಇರ್ಬೋದು ಈ ಸ್ಥಳ ಈಗ, ಆದರೆ ತಿಳ್ಕೊಂಡ ಮಾಹಿತಿಯ ಪ್ರಕಾರ ಇದೊಂದು ನಾಲ್ಕರಿಂದ ಐದು ಎಕರೆಯಷ್ಟು ಹಬ್ಬಿಕೊಂಡಿದ್ದಂತಹ ಒಂದು ವಿದ್ಯಾಕೇಂದ್ರ ಹಾಗೂ ದೇವಸ್ಥಾನಗಳನ್ನೆಲ್ಲ ಒಂದು ಸಮುಚ್ಚಯ ಇದು. ಹಲವಾರು ಕಟ್ಟಡಗಳು, ವಸತಿಯ ವ್ಯವಸ್ಥೆ, ಪೂಜೆಗೆ ಬೇಕಾದ ದೇವಾಲಯಗಳ ವ್ಯವಸ್ಥೆ, ಅಥವಾ ಇನ್ನು ಒಂದು ವಿದ್ಯಾಕೇಂದ್ರಕ್ಕೆ ಏನೆಲ್ಲ ಬೇಕು ಅಂತ ಎಲ್ಲ ವ್ಯವಸ್ಥೆಗಳನ್ನು ಹೊಂದಿದ್ದಂತಹ ಒಂದು ಅದ್ಭುತವಾದ ಸ್ಥಳ. ಆದರೆ ಯಾವುದೇ ಸರ್ಕಾರ ಇದರ ರಕ್ಷಣೆಗಾಗಿ ಬರಲಿಲ್ಲ. ಮುಂದಿನ ದಿನಗಳಲ್ಲಿ ಆದರೂ ಈ ಸ್ಥಳವನ್ನು ಆ ಸಂರಕ್ಷಣೆಯ ಆ ಒಂದು ಸರ್ಕಾರದ ವ್ಯಾಪ್ತಿಯೊಳಗೆ ತಗೊಂಡ್ರೆ ಇದು ಇನ್ನಷ್ಟು ಕಾಲ ಇದು ಈ ಸ್ಥಳ ಉಳ್ಕೊಳ್ತದೆ. ಈಗಾಗಲೇ ಕಾಣ್ಬೋದು, ಪೂರ್ಣವಾಗಿ ಪ್ರಕೃತಿ ಇದನ್ನು ಆವರಿಸಿ ಬಿಟ್ಟಿದೆ. ಕಾಲದ ಜೊತೆಗೆ ಎಲ್ಲವೂ ಮಣ್ಣಾಗ್ತದೆ. ಹಾಗೆ ಮುಂದೊಂದು ದಿನ ನಮ್ಮ ಮುಂದಿನ ಪೀಳಿಗೆಗೂ ಏನೋ ಇಂತಹ ಸ್ಥಳಗಳು ಲಭ್ಯವಿಲ್ಲದಂತೆ ಆಗುವ ಸಾಧ್ಯತೆಗಳಿವೆ.
ನಾವು ಇಲ್ಲಿಂದ ನಿಧಾನವಾಗಿ ಒಳಗೆ ಹೋಗುವ. ಒಳಗೆ ಹೋಗಿ ಸುಮಾರು ನೂರೈವತ್ತು ವರ್ಷಗಳ ಹಿಂದೆಯೂ ಇಲ್ಲಿ ವಿದ್ಯಾರ್ಜನೆಗೆ ಮಕ್ಕಳು ಬರ್ತಿದ್ದಂತಹ ಸ್ಥಳ. ಅಂದರೆ ಹೆಚ್ಚು ಕಾಲ ಏನಾಗಲಿಲ್ಲ, ಇದು ನಿಂತು ಹೋಗಿ ಒಂದು ನೂರೈವತ್ತು ವರ್ಷಗಳು ಕಳೆದಿರ್ಬೋದು. ಸ್ನೇಹಿತರೆ ಬನ್ನಿ, ನಾವು ಒಳಗೆ ಹೋಗುವ. ಒಳಗೆ ಹೋಗಿ ಹೇಗಿದೆ ಏನು ಅಂತ ಒಮ್ಮೆ ನೋಡ್ಕೊಳ್ಳುವ ಬನ್ನಿ. ಏನು ಇದು ನೇರವಾಗಿ ಬರುವಾಗ ಒಂದು ದೇವಾಲಯ ರೀತಿ ಕಾಣ್ತದೆ. ಬಹುಶಃ ಇದೊಂದು ನವರಂಗದ ರೀತಿಯಲ್ಲಿದೆ. ಇಲ್ಲಿಂದ ನಮಗೆ ಗಮನಿಸಿದ್ರೆ ಅಂತರಾಳ, ಅಂತರಾಳದ ನಂತರ ಗರ್ಭಗೃಹ, ಗರ್ಭಗೃಹ ಅಂತೂ ಅಲ್ಲಿ ಸುಸ್ಥಿತಿಯಲ್ಲಿಲ್ಲ. ಅಂತರಾಳ ಕಾಣ್ತದೆ, ನವರಂಗ ಕಾಣ್ತದೆ, ನಂತರ ಮುಂದ್ಗಡೆ ಇರುವಂಥದ್ದು ನಮಗೆ ಪ್ರವೇಶ ದ್ವಾರ. ಒಳಗಡೆ ಹೋಗ್ಲಿಕ್ಕೆ ಸ್ವಲ್ಪ ಸಾಧ್ಯ ಕಷ್ಟ ಇದೆ, ಆದರೂ ಸಾಧ್ಯವಾದಷ್ಟು. ಇದು ಇಲ್ಲಿ ಗಮನಿಸಬೇಕಾದ್ರೆ ಇಲ್ಲಿರುವ ಈ ಎರಡು ಶಿಲ್ಪಗಳನ್ನು ನಾವು ನೋಡಿದ್ರೆ ಇದೊಂದು ಶಿವನ ದೇವಾಲಯ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ದ್ವಾರಪಾಲಕರಾಗಿ ತ್ರಿಶೂಲವನ್ನು ಇಟ್ಕೊಂಡಿರುವಂತಹ ರೀತಿ ನಮಗೆ ಕಂಡು ಬರ್ತದೆ. ಆದರೆ ಒಳಗಡೆ ಒಳಗಡೆ ಇಷ್ಟೇ, ಇದು ಅಂತರಾಳ, ಸುಖನಾಸಿ ಅಂತ ಹೇಳಿ ಅಂತರಾಳ ಇದೆ, ಗರ್ಭಗೃಹದ ಭಾಗ ಇಲ್ಲ. ನಮ್ಗೆ ಇಲ್ಲಿ ಶಿವನ ವಿಗ್ರಹವೂ ಏನು ಕಾಣಿಸ್ತಾ ಇಲ್ಲ. ಬಹುಶಃ ಇದು ನಿಧಿಗಳರಿಂದಾಗಿ ಆ, ನಷ್ಟವಾಗಿರಬಹುದು ಅನ್ನೋದು ಕಾಣ್ತದೆ. ಇನ್ನು ಗೋಡೆಗಳ ಈ ಕಂಬಗಳ ಮೇಲೆಲ್ಲ ವಿಶೇಷವಾದ ಕೆತ್ತನೆಗಳನ್ನು ಕಾಣ್ಬೋದು. ಹೆಚ್ಚಿನದಾಗಿ ಪ್ರಾಣಿಗಳ ಕೆತ್ತನೆಗಳು. ಇಲ್ಲಿ ಒಂದು ಕೋತಿ ಇದೆ, ನಂದಿ ಅಂತೂ ಇದು ಶಿವನ ದೇಗುಲ ಅನ್ನೋದು ಸ್ಪಷ್ಟ ನಮಗೆ. ಇದರ ಪರಿಸ್ಥಿತಿಯನ್ನು ನೋಡಿ. ಇಲ್ಲಿ ಮಾತುಗಳು ಮಾತಾಡೋದೇ ಕಷ್ಟ ಆಗ್ತದೆ ಅಂತ ಭಾವುಕವಾದ ಒಂದು ಸ್ಥಳ ಇದು. ಬಹುಶಃ ಈ ಶಿವಲಿಂಗ ಈ ದೇವಾಲಯದ ಒಳಗೆ ಇದ್ದಿತ್ತೋ ಏನೋ.
ಇದನ್ನು ಯಾರೋ ಹೊರಗೆ ತಂದಿಟ್ಟಿದ್ದಾರೆ ಅಂದ್ರೆ ಬಹುಶಃ ಇದುವರೆಗಿನ ಅನುಭವಗಳಿಂದ, ಇದುವರೆಗಿನ ಸುತ್ತಾಟದಿಂದ ಆ, ಅನುಭವದಿಂದ ತಿಳ್ಕೊಂಡಂದ್ರೆ ಬಹುಶಃ ಇದು ನಿಧಿಗಳ್ಳರ ಕೆಲಸವೇ ಇರಬೇಕು. ಯಾವಾಗಲೂ ಹಿಂದೂ ದೇವಾಲಯಗಳಲ್ಲಿ ಸಂಪತ್ತು ಅಗಾಧವಾಗಿರ್ತಿತ್ತು. ಒಂದು ದೇವಾಲಯದ ಗರ್ಭಗೃಹದೊಳಗಡೆ ಆ, ಕೆಳಗಡೆ ಚಿನ್ನ ಬೆಳ್ಳಿ ಬಂಗಾರ ಇರುವಂತಹ ಸಾಧ್ಯತೆಗಳಿಂದ ಅಂತಹ ಕೆಲಸಗಳು ಮಾಡಿರ್ಲಿಕ್ಕೂ ಸಾಕು. ಯಾಕಂದ್ರೆ ಇದು ತುಂಬಾ ಏಕಾಂತ ಸ್ಥಳ. ಇಲ್ಲಿಗೆ ತಲುಪಬೇಕಾದ್ರೆ ನಾವು ತುಂಬಾ ಕಷ್ಟಪಡಬೇಕು, ತುಂಬಾ ಜನರಲ್ಲಿ ಕೇಳಬೇಕು, ದಾರಿಯನ್ನು ಕೇಳಿ. ಇಲ್ಲಿ ಯಾರೂ ಇಲ್ಲ ಇಲ್ಲಿ ಅಂತ ಒಂದು ಸ್ಥಳ. ಇದು ಸರ್ಕಾರ ಖಂಡಿತವಾಗಿಯೂ ಅಧೀನಕ್ಕೆ ತಗೊಳ್ಬೇಕಾದಂಥ ಒಂದು ಸ್ಥಳ. ಯಾಕಂದ್ರೆ ಇಷ್ಟು ಸುಂದರವಾದ ಸ್ಥಳ ಇನ್ನೂ ಸರ್ಕಾರದ ಗಮನಕ್ಕೆ ಬರಲಿಲ್ಲ. ಒಂದು ಸಂರಕ್ಷಣೆಯ ಇನ್ನೂ ಜನರು ಇದನ್ನು ಒತ್ತುವರಿ ಮಾಡಿ ಮಾಡಿ ಇನ್ನೂ ಈ ಸ್ಥಳ ಸ- ಇನ್ನು ಕ್ಷೀಣಿಸ್ತಾ ಕ್ಷೀಣಿಸ್ತಾ ಬಂದು ಮುಂದೊಂದಿನ ಮುಂದಿನ ಪೀಳಿಗೆಗೆ ಇಂಥ ಒಂದು ಸುಂದರವಾದ ಸ್ಥಳ ನಷ್ಟ ಆಗುವ ಎಲ್ಲ ಸಾಧ್ಯತೆಗಳು ಇಲ್ಲಿ ಕಾಣ್ತಾ ಉಂಟು. ಹಾಗೆ ಇಲ್ಲಿ ಸುತ್ತಾಡಿ ಇಲ್ಲಿನ ಉಳಿದ ಏನು ದೃಶ್ಯಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ಪಡ್ತೇನೆ. ಅಲ್ಲಿ ಕಂಡದ್ದು ನಾವು ಒಂದು ಶೈವ ದೇವಾಲಯ, ಈಗಾಗಲೇ ಹೇಳಿದೆ, ಒಂದು ಶೈವ ದೇವಾಲಯ. ದೇವರ ವಿಗ್ರಹ ಹೊರಗಡೆ ಇದೆ, ಅದೇ ಇರ್ಬೋದು ಅಂತ ಕಾಣುತ್ತೆ. ಆದ್ರೆ ಅದರ ಪಕ್ಕದಲ್ಲಿ ನಮ್ಗೆ ಇಲ್ಲಿ ಕಾಣುವಂಥದ್ದು ಒಂದು ವೈಷ್ಣವ ದೇವಾಲಯದ ರೀತಿಯಲ್ಲಿ ಭಾಸವಾಗ್ತದೆ. ಇಲ್ಲಿ ಆಕ್ಚುಲಿ ಚಪ್ಪಲ್ ಹಾಕೊಂಡು ಒಳಗೆ ಹೋಗ್ಬಾರ್ದು, ಆದ್ರೆ ಏನು ಬಾಟ್ಲಿಗಳು, ಇದು ಗಾಜಿನ ಚೂರುಗಳೆಲ್ಲ ಇರುವುದರಿಂದ ಚಪ್ಪಲಿಯಲ್ಲೇ ಹೋಗ್ತಾ ಇದ್ದೇನೆ ಸಾಧ್ಯವಾದಷ್ಟು. ನೋಡಿ, ಇದೊಂದು ವೈಷ್ಣವ ದೇವಾಲಯ. ಯಾಕಂದ್ರೆ ದ್ವಾರಪಾಲಕರಾಗಿ ಜಯ ವಿಜಯ ಇರುವಂತದ್ದು ಕಾಣೋದ್ರಿಂದ ಸ್ಪಷ್ಟ ಆಗ್ತದೆ. ಆದ್ರೆ ದೇವಾಲಯದ ಹೆಸರು ನಮ್ಗೆ ತಿಳಿಯುವುದಿಲ್ಲ, ಒಂದು ವೈಷ್ಣವ ದೇವಾಲಯ ಅಂತ ತಿಳ್ಕೋಬಹುದು. ಇಲ್ಲಿ ಅಷ್ಟೇ ಸಾಕಷ್ಟು ಶಿಲ್ಪಗಳಿವೆ ಕಂಬದ ಮೇಲೆಲ್ಲ. ಶ್ರೀಕೃಷ್ಣ, ಇದೊಂಥರ ಋಷಿ ಮುನಿಗಳ ತರ ಕಾಣ್ತದೆ. ಬಹುಶಃ ಒಂದು ರಾಮಾನುಜಾಚಾರ್ಯರ ಒಂದು ಭಂಗಿಯ ರೀತಿಯಲ್ಲಿ ಕಾಣ್ತಾ ಇದೆ. ದೇವಾಲಯದ ನವರಂಗದಲ್ಲಿದ್ದೇವೆ ನಾವು. ಇನ್ನು ಅಂತರಾಳ, ಅಂತರಾಳ ಹಾಗೆ ಗರ್ಭಗೃಹ. ಈ ಗರ್ಭಗೃಹದ ಸ್ಥಿತಿ ನೋಡಿ, ಅಲ್ಲಿ ಏನೂ ಇಲ್ಲ, ಗರ್ಭಗೃಹದಲ್ಲಿ ಖಾಲಿಯಾಗಿದೆ. ಸುತ್ತಲೂ ಒಂದು ಪ್ರದಕ್ಷಿಣಾ ಪಥ ಇದೆ. ಇಲ್ಲಿ ಸಾಕಷ್ಟು ಬಾವಲಿಗಳಿಂದ ತುಂಬಿಕೊಂಡಿದೆ. ಆದ್ರೆ ಪ್ರದಕ್ಷಿಣಾ ಪಥದಲ್ಲಿ ನಾನು ಪ್ರಯತ್ನ ಪಡ್ತೇನೆ.
ಬಾವಲಿಗಳು, ಸುತ್ತೆಲ್ಲ ಬಾವಲಿಗಳು ಮನೆ ಮಾಡ್ಕೊಂಡಿವೆ, ಇದನ್ನು ಹಾರಿಕೊಂಡು ಹೋಗ್ತಾ ಇದೆ. ಸೊ ಇದು ಈ ದೇವಾಲಯದ ಸ್ಥಿತಿ. ಹಾ, ಇಲ್ಲೇ ನೋಡಿ ಶ್ರೀಕೃಷ್ಣನ ಮುದ್ದಾದ ಒಂದು ಶಿಲ್ಪ, ಉಬ್ಬು ಶಿಲ್ಪ ಇದೆ. ಹಾಗೆ ಇಲ್ಲಿ ಕೆಳಗಡೆ ಶ್ರೀಕೃಷ್ಣನದು ಇದೆ. ಸುಂದರವಾದ ಒಂದು ವೈಷ್ಣವ ದೇವಾಲಯ. ಇಂದಿನ ಸ್ಥಿತಿ ಅಂತೂ ಶೋಚನೀಯ. ಸ್ನೇಹಿತರೆ, ಅಡಗೂರಿನ ಕಾಶೀಪುರ ಕೆರೆಯ ತೀರದಲ್ಲಿ ಯಾರಿಗೂ ಕಾಣದಂತೆ ಮೌನವಾಗಿ ಒಳಗೊಳಗೆ ರೋದಿಸುತ್ತಿರುವ ಒಂದು ಪುರಾತನ ಕಟ್ಟಡಗಳ ಸಮುಚ್ಚಯ ಇದು. ಇದೊಂದು ವಿದ್ಯಾಕೇಂದ್ರ ಅಥವಾ ವಿಶ್ವವಿದ್ಯಾಲಯವಾಗಿತ್ತೆಂಬುದು ಹಿಂದೆಂದೋ ನಾನು ಓದಿದ ಲೇಖನದಿಂದ ತಿಳಿದುಕೊಂಡ ವಿಚಾರ. ಮತ್ತೆ ಆ ಲೇಖನಕ್ಕಾಗಿ ಹುಡುಕಾಡಿದಾಗ ಸಿಗಲೂ ಇಲ್ಲ. ಆದ್ದರಿಂದ ವಿದ್ಯಾಕೇಂದ್ರವೆಂಬ ನನ್ನ ವಾದವು ಇಂದು ಆಧಾರವಿಲ್ಲದ ಊಹೆ ಮಾತ್ರವಾಗಿ ಬಿಡುತ್ತಿದೆ. ಉತ್ತರಿಸಲು ಶಾಸನಗಳು ಕಾಣುತ್ತಿಲ್ಲ ಇಲ್ಲಿ. ಕಣ್ಮುಂದೆ ಗೋಚರಿಸುತ್ತಿರುವುದು ಕಾಲದ ಸುದೀರ್ಘವಾದ ಹೊಡೆತವ ಎದುರಿಸಿಯೂ ನೆಲಕ್ಕುರುಳಲು ಇಚ್ಛಿಸದ ಬಲವಾದ ಶಿಲೆಗಳು ಮಾತ್ರ. ನಮ್ಮ ಪೂರ್ವಜರು ಆ ಶಿಲೆಗಳಲ್ಲಿ ಕಂಡ ರೂಪ ಮಾತ್ರ, ಆ ರೂಪದೊಳಗಿನ ಭೀಕರ ಮೌನ ಮಾತ್ರ. ಕಾರ್ಕಳದಿಂದ ಕಾಶೀಪುರಕ್ಕೆ ಹೊರಡುವಾಗ ಮನದಲ್ಲಿ ಈ ಸ್ಥಳದ ಬಗ್ಗೆ ಒಂದು ಕಲ್ಪನೆ ಇತ್ತಾದರೂ ಈ ಹಂತ ತಲುಪಿರಬಹುದೆಂದು ನಿರೀಕ್ಷಿಸಿರಲಿಲ್ಲ. ನೇರವಾಗಿ ಬಂದು ಸೇರಿದಾಗ ಎದುರಿಗೆ ಕಂಡ ಒಂದು ಶೈವ ಹಾಗೂ ವೈಷ್ಣವ ದೇವಾಲಯಗಳ ಪರಿಚಯಿಸಿದೆ. ಇನ್ನುಳಿದ ಕಟ್ಟಡಗಳಂತೂ ಅವುಗಳನ್ನು ತೋರಿಸಲು ಸಾಧ್ಯವಿಲ್ಲದಷ್ಟು ಪ್ರಕೃತಿ ಆವರಿಸಿಕೊಂಡಿದೆ. ಈ ಹಿಂದೆಂದೂ ವಿಡಿಯೋ ಶೇರ್ಗಾಗಿ ಕೇಳಿದವನಲ್ಲ ನಾನು, ಆದರೆ ಇಂದು ಕೇಳಲೇಬೇಕಾಗಿದೆ. ಇದು ಕಾಲದ ಅನಿವಾರ್ಯತೆಯಾಗಿದೆ. ಮುಂದಿನ ಪೀಳಿಗೆಯೆದುರು ನಮ್ಮ ಜವಾಬ್ದಾರಿಯಾಗಿದೆ. ಪ್ರಕೃತಿಯ ಸ್ವಾಭಾವಿಕ ಕ್ರಿಯೆಯೆದುರು ಮಾಯವಾಗುತ್ತಿರುವ ಈ ಕಟ್ಟಡವು ಬೆಳಕಿಗೆ ಬರಲೇಬೇಕಿದೆ.
ಇಲ್ಲಿ ಅಂತೂ ನಾವು ಯಾರನ್ನೂ ದೂರುವ ಅವಶ್ಯಕತೆಯೇ ಇಲ್ಲ. ನಡೆದುದರ ಬಗ್ಗೆ ಪಶ್ಚಾತ್ತಾಪ ಮಾತ್ರ ಸಾಕು ನಮ್ಮಲ್ಲಿ. ಈ ದೃಶ್ಯಗಳನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸಬೇಕೆಂಬುದು ನಿಮ್ಮಲ್ಲಿ ನಾನು ಮಾಡುತ್ತಿರುವ ಪ್ರಥಮ ಅಭ್ಯರ್ಥನೆ. ನಾವೆಲ್ಲ ಜೊತೆಗೂಡಿ ಈ ಪ್ರಾಚೀನ ಸ್ಮಾರಕಕ್ಕೆ ಮುಕ್ತಿ ನೀಡುವ ನಿಟ್ಟಿನಲ್ಲಿ ಪ್ರಯತ್ನಿಸೋಣ. ವಿದ್ಯೆ, ಪ್ರಾರ್ಥನೆ, ಉತ್ಸವಗಳಿಗೆ ಸೀಮಿತವಾಗಿದ್ದ ಈ ಸ್ಥಳದಲ್ಲಿ ಇಂದು ಅದೇನೇನೋ ನಡೆಯುತ್ತಿದೆ. ವಿಚಿತ್ರವೆನಿಸುತ್ತಿದೆ. ನನ್ನ ಜೊತೆ ಈ ಯಾತ್ರೆಯಲ್ಲಿ ಕೈ ಜೋಡಿಸಿದ ಆತ್ಮೀಯರಾದ ವಿಶ್ವಾಸಣ್ಣನವರಿಗೆ ಇಲ್ಲಿ ಒಡೆದು ಬಿಸಾಕಿರುವ ಬಾಟಲಿಗಳ ಚೂರು ಚುಚ್ಚಿದ ಘಟನೆಯನ್ನು ನಾನು ಹೇಳಲೇಬೇಕಿದೆ. ಮೊನೆಚಾದ ಆ ಗಾಜಿನ ಚೂರುಗಳು ಮಾಡಿದ ಗಾಯವು ಆತನ ಪಾದಕ್ಕೆ ಮಾತ್ರವಾಗಿರಲಿಲ್ಲ, ನಮ್ಮ ಹೃದಯವನ್ನು ಘಾಸಿಗೊಳಿಸಿತ್ತು. ನಿರಭಿಮಾನಿ ಸಮಾಜದ ನಿಷ್ಕ್ರಿಯತೆಯನ್ನು ಚುಚ್ಚುತ್ತಿತ್ತು. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ, ನಿತ್ಯೋತ್ಸವ ತಾಯಿ ನಿನಗೆ ನಿತ್ಯೋತ್ಸವ. ನಿಸಾರ್ ಅಹಮದ್ರ ಈ ಸಾಲುಗಳು ಇಲ್ಲಿ ಬಹಳಷ್ಟು ಮಹತ್ವವನ್ನು ಪಡೆಯುತ್ತಿವೆ. ಇಂತಹ ದೇಗುಲಗಳ ಭಿತ್ತಿಗಳು ನಮ್ಮ ಗತ ಸಾಹಸವ ಸಾರುತ್ತಿರಬೇಕಾದಲ್ಲಿ ಇಷ್ಟು ದೊಡ್ಡ ನಮ್ಮ ನಾಗರಿಕ ಸಮಾಜವು ಕುರುಡಾಗಿದೆ. ಕಣ್ಣುಗಳಿದ್ದು ಕಂಡರೂ ಕಾಣದಂತೆ, ಬಂದ ದಾರಿಯ ಮರೆತು, ಮರೆಯಾದ ಹೆಸರನ್ನು ಹೇಳದ, ಕಾಲದ ಜೊತೆ ಲೀನವಾದ ನಮ್ಮ ಪೂರ್ವಜರ ಶ್ರಮವನ್ನು ಅವಮಾನಿಸುತ್ತಿದ್ದೇವೆ. ನಡೆದಾಡಿದೆ, ಸುತ್ತಾಡಿದೆ, ತನ್ನ ಅಸ್ತಿತ್ವಕ್ಕಾಗಿ ಕಾಲದ ಜೊತೆ ಹೋರಾಡುತ್ತಿರುವ ಈ ಕಟ್ಟಡಗಳ ಕಾಣುವ ಪ್ರಯತ್ನಪಟ್ಟೆ. ಮಾತನಾಡಲು, ತಿಳಿದುಕೊಳ್ಳಲು ಯಾರಾದರೂ ಸಿಕ್ಕಿಯಾರೆಂಬ ಹುಡುಕಾಟ ವ್ಯರ್ಥವಾಗಲಿಲ್ಲ. ಕಟ್ಟಡದ ಹೊರಗಿನ Kashipura ಕೆರೆಯ ಪಕ್ಕದ ಮುಳ್ಳುಗಂಟಿಗಳನ್ನು ಹಿರಿಯರೊಬ್ಬರು ಯಂತ್ರದ ಸಹಾಯದಿಂದ ಸ್ವಚ್ಛಗೊಳಿಸುತ್ತಿರುವುದು ಕಂಡಿತು. ಅಲ್ಲೇ ಪಕ್ಕದವರಾದ ಶ್ರೀಯುತ ನಂಜೇಶಪ್ಪನವರು.
ಇತ್ತೀಚೆಗೆ ಇಷ್ಟು ಹಾಳಾಯ್ತಾ?
ಒಂದು ಐವತ್ತು ವರ್ಷ ಈಚೆ
ಐವತ್ತು ವರ್ಷದಿಂದ ಈಚೆ.
ನಾವು ಸಣ್ಣ,
ನೀವು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀರಿ ದೇವಸ್ಥಾನ.
ನಮ್ಗೆ ಅರವತ್ತು ವರ್ಷ ಅರವತ್ನಾಲ್ಕು ವರ್ಷ.
ಹಾ
ನಾವು ಸಣ್ಣೂರಲ್ಲಿ ಕೊನೆಗೆ ನಾವು ಸ್ವಲ್ಪ ಬುದ್ಧಿ ಬರಂಗ ಆದ್ಮೇಲೆ ಕಂಟ್ರೋಲ್ ಮಾಡಿದ್ವಿ ಸ್ವಲ್ಪ.
ಹಾ. ಈಗ ನೀವು ಇದನ್ನು ಸ್ವಚ್ಛ ಮಾಡ್ತಾ ಇದ್ದೀರಿ, ಸ್ವಲ್ಪ ಗಿಡ ಎಲ್ಲ ತೆಗಿತಾ ಇದ್ದೀರಿ ತಿರ್ಗಾಡಕ್ಕಾಗಿ.
ಏ ಇಲ್ಲಿ ತಿರ್ಗಾಡಕ್ಕೆ ಜಮೀನಿಗೆ ಹೋಗಕ್ಕೆ ಹೋದ ವರ್ಷ ನಾನು ಜೆ ಸಿ ಬಿ ಕ್ಲೀನ್ ಮಾಡಿಸಿದ್ದೆ.
ಹೌದಾ? ಇಲ್ಲಿ ಏನಾದ್ರು ಉತ್ಸವ, ಏನಾದ್ರೂ ಪೂಜೆ ಏನಾದ್ರೂ ನಡೆದಿದ ನಿಮ್ಮ ನೆನಪಲ್ಲಿ ಆದ್ರೂ ಇದೆಯಾ? ಯಾವತ್ತು ಹಿಂದೆ ಯಾವತ್ತು ನೀವು ನೋಡ್ಲಿಲ್ಲ?
ಇಲ್ಲ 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 ಇಲ್ಲ. ಮತ್ತು ನಾವು ಚಿಕ್ಕ ಹುಡ್ಲಲ್ಲಿ ಒಬ್ಬರು ಜಂಗಮರು ಐನಾರು ಇದ್ರಂತೆ.
ಹಾ ಹಾ.
ಅವರು ಇಲ್ಲಿ ಬಂದು ಪರಿವರ್ತನೆ ಮಾಡಿ ಇಲ್ಲೆಲ್ಲ ಇದು ಮಾಡಿ ಭಜನೆ ಹೋಮ ಎಲ್ಲ ಮಾಡೋದಂತೆ.
ಓ, ತುಂಬಾ ಎಷ್ಟು ವರ್ಷದ ಹಿಂದೆ ಇದು?
ಸುಮಾರಲ್ಲಿ ಒಂದು ಐವತ್ತು ವರ್ಷದ ಹಿಂದೆ ನಮ್ಮ ಅಜ್ಜರು ಹೇಳೋದು, ನಮ್ಮ ಅಪ್ಪರು.
ಓಹೋ. ಹಾ
ಇಲ್ಲಿ ಬರ್ತಾರಲ್ಲ ಮಕ್ಕಳಿಗೆ ಗೊತ್ತಿರ್ಬೇಕು ಹೆಚ್ಚಿನ
ಹಾ
ಹೋಮ ಎಲ್ಲ ಇತ್ತಂತೆ ಇಲ್ಲಿ. ಇದಾಗ ಒಂದು ಇದ್ರಾಗ ಒಂದು ದೇವಸ್ಥಾನ ಮತ್ತು ದೇವ್ರ ಮತ್ತು ಇಲ್ಲಿ ಗಂಗೂರ ತಗೋಯಿದ್ದಾರೆ ಆಂಜನೇಯನ.
ಹಾ. ಇಲ್ಲಿರುವ ಈ ಶಿವನ ಇದು ಇದೇ ದೇವಸ್ಥಾನದ ಒಳಗಿದ್ದದ್ದ?
ಇದೆಲ್ಲ ದೇವಸ್ಥಾನ ಆಗಲೇ ತಗೊಂಡಿದ್ದಾರೆ ಸ್ವಾಮಿ. ಈಗ ಹಾಳು ಬಿತ್ತಲ್ಲ ಎಲ್ಲ ಅಲ್ಲಿ ಹಿಂದೆ ಸಣ್ಣ ಸಣ್ಣ ಗುಡಿ ಮಾಡ್ಕೊಂಡ್ರಲ್ಲ, ಅವ್ರು ಪೂಜೆ ಮಾಡಕ್ಕೆ ಆ ರೀತಿ ಹೋಗ್ಬಿಟ್ಟಾರಲ್ಲಿ.
ಹಾ, ತಗೊಂಡೋಗಿದ್ದಾರೆ. ಹಾ ಹಾ ಹಾ.
ಸ್ವಲ್ಪ
ಇಲ್ಲಿ ಸರ್ಕಾರದಿಂದ ಯಾವುದೇ ಏನು
ಏನು ಬಂದಿಲ್ಲ, ಏನು ಬಂದಿಲ್ಲ,
ಇಲಾಖೆಯಿಂದ ಏನು ಬಂದಿಲ್ಲ, ಗುರುತಿಸ್ಲೇ ಇಲ್ಲ ಕಾಣ್ತದೆ ಈ ಸ್ಥಳವನ್ನು.
ಗುರ್ತಿಸಲೇ ಇಲ್ಲ. ಈಗ ನಿಮ್ಮಂತಲ್ಲಿ ಬಂದ ಮೇಲೆ ಗುರುತಿಸ್ತಾ ಇರೋದು.
ಹಾ
ಆಮೇಲೆ ಪೂರ ಮನೆ ಬೆಳೆದಿತ್ತು.
ಹಾ.
ಒಂದ್ಸರಿ ಕಾಲೇಜ್ ಹುಡುಗರು ಬಂದೆಲ್ಲ ಕ್ಲೀನ್ ಮಾಡಿದ್ರು.
ಓಹೋ, ಹೌದಾ?
ಹ್ಞೂ
ನಿಮ್ಗೆ ಊರಿನವರಿಗೂ ಇದೊಂದು ಆಗ್ಬೇಕು ಅಂತ ತುಂಬಾ ಆಸೆ ಇರ್ಬೋದಲ್ವಾ? ಸರ್ಕಾರದ ಗಮನಕ್ಕೆ ಬಂದ್ರೆ ಒಂದು ವ್ಯವಸ್ಥೆ ಮಾಡಿ ಅದಕ್ಕೆ ಏನಾದ್ರು ಒಂದು ಫಂಡ್ ಏನಾದ್ರು ಸಿಕ್ಕಿ ದೇವಸ್ಥಾನವನ್ನು ಪುನಃ ಹಳೆ ಸ್ಥಿತಿಗೆ.
ಬಂದರೆ ಅವು ಆದ್ರೆ ಒಳ್ಳೇದಲ್ಲ. ಸರಿಯಾದ ನಿಂತ ಕೆಲಸ ಮಾಡಿದ್ರೆ ನಮ್ಮ ಗ್ರಾಮದಲ್ಲಿ ಆದಷ್ಟು ಕೊಡ್ತಾರೆ. ಇಲ್ಲಿ ನಿಂತ್ಕೊಂಡು ಮಾಡೋ ಮೇಟ್ ಚೆನ್ನಾಗಿರ್ಬೇಕು.
ಹೌದು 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 ಹೌದು.
ಮಾಡಿ ಹಾಂ, ಯಾರು ಅವ್ರ ಮುಂದೆ ನಿಂತು ಅಲ್ಪ ಸ್ವಲ್ಪ ಮಾಡ್ತೀನಿ ಅಂದರೆ ಅವ್ರ ಕೈಲಾದ ಸಾವಿರ ಐನೂರು ನೂರು ಐನೂರೇ ಕೊಡಲಿ, ಒಂದು ದನಸ ಎಲ್ಲಾರು ಒಂದು ಕಲ್ಲು ಹಾಕಿದ್ರೆ ಒಂದು ಗುಡ್ಡ ಆಗುತ್ತೆ, ಎಲ್ಲ ಒಂದೊಂದು ಕಲ್ಲು ತಂದ್ರೆ ಗುಡ್ಡ ಖಾಲಿ ಆಗುತ್ತೆ.
ಯಾರಾದ್ರೂ ಒಬ್ರು ಮುಂದೆ ಬರ್ಬೇಕು. ಹೌದಪ್ಪ. ಹಾ ಹಾ. ಸ್ಪಷ್ಟವಾದಿದ್ರೆ ಹೆಸರು ಕರೆಕ್ಟ್ ಆಗಿದೆ.
ಕಾಶಿನಾಥ ಅಂತ ಇದು Kashipura.
ಓ, ಕಾಶಿನಾಥ ಅನ್ನೋ ದೇವರ ಹೆಸರು.
ಹ್ಮ್ ಹ್ಮ್ ಅದು ಮೂರು ದೇವಸ್ಥಾನ, ಅದು ಇದು ಇದೆಲ್ಲ.
ಅಲ್ಲಿ ವೈಷ್ಣವ ದೇವಸ್ಥಾನ. ಹಾ
ಇಲ್ಲಿ ಭಾರಿ ಜರ್ಮನಿಯಿಂದ ಭಾರಿ ಚೆನ್ನಾಗಿ ಆಳಿದ ಸ್ವಾಮಿ ಹಿಂದೆ. ಈ ಈ ಕೊರೋನಾ ಬಂತಲ್ಲ, ಈ ಟೈಪ್ ಏನೋ ಹಿಂದೆ ಪ್ಲೇಗ ಪ್ಲಾಗ ಬಂದು ಹಾಳಾಗೋಯ್ತು ನೋಡಿ.
ಹಾ
ಇಲ್ಲಿ ಕೆರೆ
ಹಾ. Kashipura ಕೆರೆ ಅಲ್ಲ?
ಕೆರೆ ಆಮೇಲೆ ಈ ಕೆರೆ ಮುಗಿದ್ಮೇಲೆ ಅಲ್ಲೊಂದು ಬಾವಿ ಇದೆ.
ಹಾ
ಅವತ್ತಿನ ಕಾಲದಲ್ಲಿ ನೆಲಬಾವಿ ಮಾಡ್ಕೊಂಡಿದ್ದಾರೆ.
ಹಾ
ಇದೆಲ್ಲ ತೋಪು.
ಹಾ.
ಈ ಈ ಎಲ್ಲ ಈ ದರ್ಖಾಸ್ತು ಕೊಟ್ಟಾರೆ ಹಿಂದೆ.
ಈ ಸ್ಥಳ ಈಗ ಯಾರ ಅಧೀನದಲ್ಲಿರುವಂತದ್ದು?
ಇದು ಸರ್ಕಾರಿ ಜಾಗ, ಇದು ಮೂವ ಮೂವತ್ತೆಂಟು ಗುಂಟೆ ಸರ್ಕಾರಿ ಜಾಗ.
ಸರ್ಕಾರಿ ಜಾಗವಾ? ಹಾ, ಮೂವತ್ತೆಂಟು ಗುಂಟೆ.
ಒಂದು ಎರಡು ಗುಂಟೆ ಕಮ್ಮಿ ಒಂದು ಎಕರೆ ಇದೆ
ಓಕೆ, ಒಂದು ಎಕರೆ ಆಸ್ಪಾಸು.
ವಿಸ್ತಾರ. ಹ್ಞೂ
ಹ್ಮ್ ಹ್ಮ್. ಒಂದು ಒಳ್ಳೆ ಆಗ್ಬೇಕಿದು ಮುಂದೆ ಯಾವತ್ತಾದ್ರೂ ಆಗ್ಬೋದಾ ಏನೋ?
ಆಗುತ್ತೆ ಸ್ವಾಮಿ, ಇದು ಹಾಗೆ ಆಗುತ್ತೆ. ಪುಣ್ಯ ಸ್ಥಳ ಉಳಿಯಲ್ಲ ಇದು.
ಆಗ್ ಹೌದು ಹೌದು. ಅದೇ ಇನ್ನೂ ಒಂದು ಐವತ್ತು ವರ್ಷ ಹೀಗೆ ಇದ್ರೆ ಬಿದ್ದೋಗ್ಬೋದು ಸಾಧ್ಯತೆಗಳು ಇವೆ.
ಬಿದ್ದೋದ್ರೆ ಇದಕ್ಕೆ ಏನ್ ಮಾಡ್ತಾರೆ, ಎಲ್ಲಾರು ಆದಾಯ ಬರಂಗಿದ್ರೆ ಇವು ಹಂಪೆ ಹಿಂಗೆ ಇದು ಮಾಡೋರು. ಇಲ್ಲಿ ಯಾವ ಮೂಲ ಇಲ್ವಲ್ಲ ಸರ್ಕಾರದವ್ರು, ಸರಿ ರಾಜಕಾರಣಿಗಳು ಯಾರು ಕೈ
ಹಾ, ವಿದ್ಯಾ ಕೇಂದ್ರ. ಇದೊಂದು ವಿದ್ಯಾ ಕೇಂದ್ರ ಅನ್ನುವ ಅಭಿಪ್ರಾಯ ಉಂಟಲ್ವಾ ಹಿಂದೆ?
ಹಿಂದೆ ಎಲ್ಲ ನಡೆದಿದೆ ಸ್ವಾಮಿ.
ಹಾ
ಎಲ್ಲ ರಾಜರು ಮಹಾರಾಜರು ನೋಡ್ರಿ, ಎಲ್ಲ ಮಳಿಗೆ ಇದು ಕುದುರೆ ಕೊಟ್ಟಿಗೆ, ಬಂದಂಥವ್ರಿಗೆ ವಸತಿ ಗೃಹ ಎಲ್ಲ ನೀ ಹ್ಞೂ ಸುತ್ತ ಅಲ್ಲಿ ಈಗ ಹ್ಞೂ ಎಲ್ಲ ಬಿದ್ದು ಸುಮಾರು ಜನ ಸುಮಾರು ಊರಲ್ಲಿ ಇದ್ದಾರೆ ಸರ್.
ಹಾ, ಅದೆಲ್ಲ ವಸತಿ ಗೃಹಗಳಲ್ವಾ ಸುತ್ತಲೂ ಇರುವಂತದ್ದು? ಹೌದಲ್ಲ,
ಹ್ಞೂ ಕಲ್ಲ ನೋಡ್ರಿ, ಇವೆಲ್ಲ ಮಳಿಗೆಗಳು ವ್ಯಾಪಾರಸ್ಥರಿಗೆ ಬಂದವರಿಗೆ ಉಳ್ಕೊಳಕ್ಕೆ.
ಮಳಿಗೆಗಳಲ್ಲ.
ಹ್ಞೂ
ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಇದು, ನನ್ನ ಅಧ್ಯಯನದ ಪ್ರಕಾರ ಇದು ಹೊಯ್ಸಳರದಲ್ಲ.
ಚೋಳರು ಚೋಳರು ಚೋಳರ ಕಾಲದಲ್ಲಿ ಯಾರು
ಯಾಕಂದ್ರೆ ಹೊಯ್ಸಳರ ವಾಸ್ತುಶಿಲ್ಪ ಶೈಲಿ ಇದಲ್ಲ. ಒಂದ ವಿಜಯನಗರ ಅಥವಾ ಅವರು ಹೇಳಿದಾಗೆ ಚೋಳರ ಕಾಲ ಇರ್ಲಿಕ್ಕೆ ಸಾಧ್ಯತೆ ಉಂಟು.
ಚೋಳರ ಕಾಲದಲ್ಲಿ ಯಾರು ಹೊಯ್ಸಳರ ಕಾಲದಲ್ಲಿ ಮಾಡೋರು ಅವ್ರು.
ಹೊಯ್ಸಳರ ಶೈಲಿ, ಹೊಯ್ಸಳರ ಶೈಲಿ ಇದಲ್ವೇ ಅಲ್ಲ.
ಶೈಲಿ ಅಲ್ಲ, ಚೋಳರ ಕಾಲದಲ್ಲಿ ಯಾರು ಎಲ್ಲ ಎಲ್ಲ ರಫ್ ವರ್ಕು ಚೋಳರ ಕಾಲದ.
ಹೊಯ್ಸಳರ ಶೈಲಿ ಇದಲ್ಲ. ಹೊಯ್ಸಳರದಂದ್ರೆ ಅವರು ಮೆದು ಕಲ್ಲಿನಿಂದ ಏನು ಫುಲ್ ಪಾಲಿಶ್ ಮಾಡಿ ರೌಂಡ್ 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 ಕಂಬಗಳನ್ನು ಮಾಡಿ ಮಾಡ್ತಾರೆ. ಈ ರೀತಿ ಅಲ್ಲ ಅದು. ಈ ವಿಜಯನಗರದಲ್ಲಿ ಹಂಪಿಗೆ ಹೋದ್ರೆ ಈ ತರ ದೇವಸ್ಥಾನ ಕಾಣುತ್ತೆ.
ಹಾಂ, ಹಂಪಿಯಲ್ಲಿ ಹಂಪಿಯಲ್ಲಿ ನೋಡ್ರಿ.
ಹಂಪಿಯಲ್ಲಿ ಈ ತರದ್ದೇ ಕಾಣುತ್ತೆ. ತುಂಬಾ ಸಂತೋಷ.
ನಮಸ್ಕಾರ, ನಂಜೇಶಪ್ಪ ಅಂತ.
ನಿಮ್ಮ ಹೆಸರು ಇನ್ನ? ನಂಜೇಶಪ್ಪ. ಶ್ರೀಯುತ ನಂಜೇಶಪ್ಪನವರು ಅಭಿಪ್ರಾಯ ಪಡುವಂತೆ ಹಿಂದಿನ ವರ್ಷಗಳಲ್ಲಿ ನಾವು ಕಂಡ ಕೊರೋನಾ ಮಹಾಮಾರಿಯಂತೆ ಯಾವುದಾದರೂ ರೋಗವು ಈ ಸ್ಥಳವನ್ನು ಈ ಸ್ಥಿತಿಗೆ ತಳ್ಳಿರಲೂಬಹುದು. ಕಾರಣಗಳು ಏನೇ ಆಗಿರಲಿ, ಊಹಿಸಲು ಮಾತ್ರ ಶಕ್ತರು ನಾವೆಂದು. ಆದರೆ ಕಣ್ಣ ಮುಂದೆ ಕಾಣುತ್ತಿರುವುದು ಮಾತ್ರ ಸತ್ಯ, ಹಗಲಿನಷ್ಟೇ ಸತ್ಯ. ಈ ಸ್ಥಳ ಏನಾಗಿತ್ತೆಂಬುದು ಅಸ್ಪಷ್ಟವಾದರೂ ಇಂದಿನ ಇಲ್ಲಿನ ಸ್ಥಿತಿ ಮಾತ್ರ ಬಹಳ ಸ್ಪಷ್ಟ. ಶಕ್ತಿ ಇದ್ದವರು ಮುಂದೆ ಬರಬೇಕಿದೆ, ಅಥವಾ ಶಕ್ತಿ ಇದ್ದವರ ಗಮನ ಸೆಳೆಯಬೇಕಿದೆ. ಸಮಾಜ ಒಂದಾಗಿ ಒಂದೇ ಮನಸ್ಸಿನಿಂದ ಒಂದೇ ಧ್ಯೇಯದೊಂದಿಗೆ ಕಾರ್ಯಪ್ರವೃತ್ತವಾಗಬೇಕಿದೆ. ಈ ಊರಿನ ಸ್ಥಳೀಯರೊಂದಿಗೆ ಕೈ ಜೋಡಿಸಿ ಕಾಶೀಪುರಕ್ಕೆ ಮತ್ತೆ ತನ್ನ ಪ್ರತಾಪ ಕಾಲದ ಗಾಂಭೀರ್ಯವನ್ನು ತುಂಬಬೇಕಿದೆ. ಅದಕ್ಕಾಗಿ ನೀವು ಕೈ ಜೋಡಿಸಿ. ಈ ದೃಶ್ಯಗಳನ್ನು ಕಾಣುತ್ತಿರುವ ನಿಮ್ಮಲ್ಲಿ ಒಬ್ಬೊಬ್ಬರಲ್ಲಿಯೂ ಪ್ರಾರ್ಥಿಸುತ್ತಿದ್ದೇನೆ, ನಿಮ್ಮ ಸಣ್ಣ ಪ್ರಯತ್ನ ಜೊತೆಗಿರಲಿ. ಹೆಚ್ಚಿನ ಜನರಿಗೆ ತಲುಪಿದಷ್ಟು ಕಾಶೀಪುರದ ಅಭಿವೃದ್ಧಿಯ ಸಾಧ್ಯತೆಗಳೇ ಹೆಚ್ಚಾಗುವುದು.
ಅಲ್ಲ, ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದೀರಿ ಈ ದೇವಾಲಯವನ್ನು?
ನಾ ಸುಮಾರು ವರ್ಷ ಅರವತ್ತು ಎಪ್ಪತ್ತು ವರ್ಷ ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀರಿ. ಯಾವುದೇ ಪೂಜೆಗಳು ಏನು ನಡೆದಂಥದ್ದು ಇಲ್ಲ.
ಇಲ್ಲ ಇಲ್ಲ, ಎಂಥವು ಇಲ್ಲ, ಎಂಥವು ಇಲ್ಲ.
ಓಕೆ. ನಿಮ್ಮ ತಂದೆಯವರು ಏನಾದ್ರು ಹೇಳ್ತಿದ್ದ ನೆನಪುಗಳಿವೆಯಾ ನಿಮ್ಗೆ?
ಅವ್ರು ಮುಂಚೆ ನಮ್ಮ ತಂದೆಯರಿದ್ದರು, ಪೂಜೆ ಆಗ್ತಾಯಿತ್ತು, ಇಲ್ಲಿ ಮಾಡ್ತಾಯಿದ್ರು ಅಂದರು. ಆಗ ಕೊನೆ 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 ಕೊನೆಗೆ ಅವು ಹಾಳು ಬಿದ್ದೋತ.
ಹಾಳು ಬಿದ್ದೋಯ್ತು. ಇತ್ತೀಚಿನ ವರ್ಷಗಳಲ್ಲಿ ಏನು ನಡೀತಾ?
ಏನೂ ಇಲ್ಲ, ಎಲ್ಲ ಹಾಳು ಬಿದ್ದೋತು.
ಯಾವುದೋ ಸರ್ಕಾರದಿಂದ ಯಾವುದೇ ಈ ಸೌಲಭ್ಯ ಇಲ್ಲ.
ಏನು ಸೌಲಭ್ಯ ಇಲ್ಲ, ಏನೂ ಇಲ್ಲ.
ಇದು ನಿಮ್ಮ ಈ ಊರಿನ ದೇವಸ್ಥಾನ ಅಲ್ವಾ?
ಹ್ಞೂ, ಇದು ಕಾಶಿ ಕಾಶಿನಾಥ ಅಂತ ಇದು.
ಈ ಕಾಶಿನಾಥ ಅಂತ.
ಹ್ಞೂ, ಕಾಶಿನಾಥ
ನಿಮ್ಮ ಹೆಸರು?
ನಮ್ಮ ಶೇಖರಣ್ಣ.
ಶೇಖರಣ್ಣ. ಇಲ್ಲಿ ಸ್ಥಳೀಯರ?
ಹ್ಞೂ ಸರ್.
ಎತ್ಕೊಂಡು ಹೋಗ್ತಾರ ಮೂರ್ತಿಯನ್ನು?
ಹ್ಞೂ, ತಗೋ, ಗಂಗೂರ್ಲಿ ಐತೆ ನಮ್ಮ ದೇವಸ್ಥಾನ, ಇದು ಇದು ಆಂಜನೇಯ ದೇವಸ್ಥಾನ ಗಂಗೂರ್ಲಿ ಐತೆ ಅದು.
ಹಾ, ಇಲ್ಲಿನ ದೇವರ ಗಂಗೂರಲ್ಲಿದೆಯಾ?
ಇಲ್ಲಿ ದೇವ್ರು ಗಂಗೂರ್ಲಿ ಐತೆ ಅದು, ಗಂಗೂರಲ್ಲಿ ಐತೆ ಅದು.
ಅದು ಯಾರು ತಗೊಂಡು ಹೋದ್ರು ಅಲ್ಲಿಗೆ?
ಅವ್ರು ಗಂಗೂರವ್ರು ತಗೋಬೋದು.
ತಗೊಂಡೋದ್ರು.
ಹ್ಞೂ, ಇಲ್ಲಿ ಯಾರು ಪೂಜೆ ಮಾಡೋರು ಯಾರಿದ್ದಾರೆ?
ಯಾಕೆ ಇಲ್ಲಿ ಇರಬಾರ್ದಿತ್ತ ಅದು?
ಆಳು ಬಿತ್ತಲ್ಲ, ಈಗ ಆಳು ಬಿದ್ದಲ್ಲ, ಅದು ಹೋದ್ ಗಂಗೂರಲ್ಲಿ ಐತೆ ಈ ದೇವಸ್ಥಾನ.
ಓ, ಅದಕ್ಕೆ ಹಾಳು ಬಿತ್ತು ಅಂತ ಅಲ್ಲಿಗೆ
ದೇವ್ ಗಂಗೂರಲ್ಲಿ ಐತೆ ಅದು ಆಂಜನೇಯ.
ಹಾ ಹಾ ಹಾ
ನಿಮ್ಮ ಬಾಕಿ ದೇವ್ರುಗಳೆಲ್ಲ ಅಲ್ಲೆಲ್ಲ ಹೊತ್ಕೊ ಹೋದ್ರತ್ಲಾಗಿ ಹಂಗಾಯ್ತು ಅದು.
ಹ್ಮ್ ಹ್ಮ್ ಎಸ್. ನಾವು ಸರಿ ಬರುದ, ನಾವು ಹೊರಡುದಾ?
ಇಲ್ಲೇನಿಲ್ಲ.
ನಾವು ಉಡುಪಿಯಿಂದ ಬಂದಿದ್ದೇವೆ, ಕಾರ್ಕಳದಿಂದ ಈ ದೇವಸ್ಥಾನ ನೋಡುವ ಅಂತ.
ಆಯ್ತು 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 ಸರ್,
ಸಂತೋಷ ನಿಮ್ಮನ್ನು ಭೇಟಿ ಆದ್ರಲ್ಲಿ.
ಆಯ್ತು.
ಸ್ನೇಹಿತರೆ, ಒಂದು ಅದ್ಭುತವಾದ ಸ್ಥಳವನ್ನು ನಿಮ್ಗೆ ತೋರಿಸಿದ್ದೇನೆ ಅಂತ ಒಂದು ತೃಪ್ತಿ ಇದೆ ಹೊರಡುವಾಗ ಇಲ್ಲಿಂದ. ಇದು ಸರ್ಕಾರದ ಗಮನ ಸೆಳೆದ್ರೆ ಒಂದು ವೇಳೆ ಮುಂದೊಂದು ದಿನ ಮುಂದಿನ ವರ್ಷಗಳಲ್ಲಿ ಒಂದು ಅದ್ಭುತವಾದ ಭವ್ಯ ದೇಗುಲವಾಗಿ ಇದು ಕಂಗೊಳಿಸ್ತದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನು ಹಲವಾರು ಕಾಲದಿಂದ ಇದ್ದಂತಹ ಒಂದು ಮನಸ್ಸಿನಲ್ಲಿದ್ದಂತಹ ಒಂದು ಆಸೆ ಈ ಸ್ಥಳಕ್ಕೆ ಬರಬೇಕು ಅಂತ ಇದ್ದದ್ದು. ಅದಕ್ಕೆ ನನಗೆ ಸಹಕಾರ ಮಾಡಿದವರು ನನ್ನ ಆತ್ಮೀಯ ಸ್ನೇಹಿತರಾದಂತಹ ವಿಶ್ವಾಸಣ್ಣ, ಹಾಗೆ ಶೈಲೇಶ್, ಅಭಿಜಿತ್ ಹಾಗೂ ನನ್ನ ಅಣ್ಣ ನಂದಗೋಪನ್. ಇವರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ನಮ್ಮ ಈ ಕೆಲಸಕ್ಕೊಂದು ಈ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲ್ ಏನು ಒಳ್ಳೆಯ ನಿರ್ಮಾಣ ಇಲ್ಲಿ ಆಗ್ಲಿ ಅನ್ನುವ ಆಸೆಯಿಂದ, ಆ ಇಚ್ಛೆಯಿಂದ ಇಲ್ಲಿಂದ ತೆರಳುತ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಂಥದೇ ಒಂದು ಸ್ಥಳ, ಇಂಥದೇ ನಮ್ಮ ಭಾರತದ ಭವ್ಯ ಭಾರತದ ಅಸ್ಮಿತೆಯನ್ನು ಹೃದಯದಲ್ಲಿ ತುಂಬಿಕೊಂಡಿರುವ ನಮ್ಮ ನಾಡಿನ ಇಂತಹ ಸ್ಥಳಗಳಿಗೆ ಮತ್ತಷ್ಟು ಭೇಟಿಯಾಗುವ, ನಾವೆಲ್ಲ ಜೊತೆಯಾಗಿ ನಮ್ಮ ದೇಶದ ಈ ಸಾಂಸ್ಕೃತಿಕ ವೈಭವವನ್ನು ಮತ್ತೆ ನಮ್ಮ ಕಣ್ಮುಂದೆ ಕಂಗೊಳಿಸುವಂತೆ ಮಾಡುವ ಒಂದು ಈ ಯಾತ್ರೆಯಲ್ಲಿ ನೀವೆಲ್ಲರೂ ಕೈ ಜೋಡಿಸಿ. ಧನ್ಯವಾದ ಸ್ನೇಹಿತರೆ.